ಶೀರ್ಷಿಕೆ ಕಂದಮ್ಮ ನಗುವಾಗ. ರಚನೆ -ಆಶಾ ನೂಜಿ. ಗಾಯನ -Shyamala Sampathila. ಕಂದಮ್ಮ ನಗುವಾಗ ಕಾಮನ ಬಿಲ್ಲರಳಿ ಮಲ್ಲಿಗೆ ಹೂವು ಬಿರಿದಾವೆ. ಕಂದಮ್ಮ ನಗುವಾಗ ಕಾಮನ ಬಿಲ್ಲರಳಿ ಮಲ್ಲಿಗೆ ಹೂವು ಬಿರಿದಾವೆ. ಮಲ್ಲಿಗೆ ಹೂವು ಬಿರಿದಾವೆ ಕಂದಮ್ಮ ಬಣ್ಣಿಸಲು ಅಸದಳವು, ಬಣ್ಣಿಸಲು ಅಸದಳವು. ತೊಟ್ಟಿಲ ತೂಗಿ ಸುಖ ನಿದ್ದೆ ಪಡುವಾಗ ಎಚ್ಚರದಿ ಕುಡಿನೋಟ ಮೂಡ್ಯಾವೆ. ತೊಟ್ಟಿಲ ತೂಗಿ ಸುಖ ನಿದ್ದೆ ಪಡುವಾಗ ಎಚ್ಚರದಿ ಕುಡಿನೋಟ ಮೂಡ್ಯಾವೆ. ಎಚ್ಚರದಿ ಕುಡಿನೋಟ ಮೂಡ್ಯಾವೆ ಹಸುಗೂಸು ಕಿಲಕಿಲನೆ ನಗುವೊಂದು ಬೀರುತ್ತ ಎದ್ಯಾಗ, ಕಿಲಕಿಲನೆ ನಗುವೊಂದು ಬೀರುತ್ತ ಎದ್ಯಾಗ. ತವರಿನ ತೊಟ್ಟಿಲ ಶಾಸ್ತ್ರವ ಮಾಡ್ಯಾವೆ ಮಲಗಿರುವ ಕಂದಮ್ಮನ. ತವರಿನ ತೊಟ್ಟಿಲ ಶಾಸ್ತ್ರವ ಮಾಡ್ಯಾವೆ ಮಲಗಿರುವ ಕಂದಮ್ಮನ. ಸುಖ ನಿದ್ದೆಯಲಿ ಎದ್ಯಾಗ ಮೆಲ್ಲನೆ ಕಾಲ್ಗೆಜ್ಜೆ ಕುಣಿಸುವ, ಕಾಲ್ಗೆಜ್ಜೆ ಕುಣಿಸುವ. ಕಾಲ್ಗೆಜ್ಜೆ ಕುಣಿಸುತ್ತ ಹರುಷದಿಂದಲೇ ನಲಿನಲಿವ ಹಸುಕೂಸು. ಕಾಲ್ಗೆಜ್ಜೆ ಕುಣಿಸುತ್ತ ಹರುಷದಿಂದಲೇ ನಲಿನಲಿವ ಹಸುಕೂಸು, ನಲಿನಲಿವ ಹಸುಕೂಸು. ಗಲ್ಲಕ್ಕೆ ಕಚಗೂಳಿ ಮುತ್ತನ್ನು ಕೊಟ್ಟಾಗ ಕಿಲಕಿಲ ನಗುತ್ತಾ ತೆವಳ್ಯಾಳು. ಗಲ್ಲಕ್ಕೆ ಕಚಗೂಳಿ ಮುತ್ತನ್ನು ಕೊಟ್ಟಾಗ ಕಿಲಕಿಲ ನಗುತ್ತಾ ತೆವಳ್ಯಾಳು. ಜೋಗುಳ ಹಾಡುವ ಕಂದನಿಗೆ ಜೋ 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 ಜೋ. ರಜ್ಜೆಯ ಹಿಡಿಯೂತ ಹಠವನು ಮಾಡ್ಯಾಳೆ ಬಿದ್ದು ಬಿದ್ದು ಅಳುವಾಳು ನಮ್ಮ ಪೋರಳು. ರಜ್ಜೆಯ ಹಿಡಿಯೂತ ಹಠವನು ಮಾಡ್ಯಾಳೆ ಬಿದ್ದು ಬಿದ್ದು ಅಳುವಾಳು ನಮ್ಮ ಪೋರಳು. ಬಿದ್ದು ಬಿದ್ದು ಅಳುವಾಳು ನಮ್ಮ ಪೋರಳು. ಬಿದ್ದು ಬಿದ್ದು ಅಳುವಾಳು ನಮ್ಮ ಪೋರಳು.